ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ಒಂದು ತರಗತಿಯಲ್ಲಿ ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಕಾರ್ವಾಲೋ ಕಾದಂಬರಿಯನ್ನು ಮುಂದಿನ ಭಾಗ ತಿಳಿಸ್ಕೊಡ್ತಾ ಇದ್ದೀನಿ. ಭಾಗ 7, ಅಧ್ಯಾಯ 13. ಈಗಾಗಲೇ ಲೇಖಕರ ಒಂದು ಸೌದೆ ಕೊಟ್ಟಿಗೆಗೆ ಜೇನು ಹುಳುಗಳು ಬಂದು ಕೂತ್ಕೊಂಡಿರ್ತವೆ. ಅದನ್ನು ಒಂದು ಪೆಟ್ಟಿಗೆಗೆ ಬಿಡಿಸ್ಬೇಕು ಅಂತ ಹೇಳಿ ಮಂದಣ್ಣನನ್ನು ಹುಡುಕಿಸ್ತಾರೆ. ಆದರೆ ಮಂದಣ್ಣ ಬರೋದಿಲ್ಲ. ಆ ನಂತರದಲ್ಲಿ ಲೇಖಕರೇ ಅದನ್ನು ತೋಟದ ಒಂದು ಇಡ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಇದಾದ ನಂತರ ಒಂದು ದಿನ ಅನಿರೀಕ್ಷಿತವಾಗಿ ಮೂಡುಗೆರೆ ರಸ್ತೆಯಲ್ಲಿ ಮಂದಣ್ಣ ಸಿಕ್ಕಿದ. ನಾನು ಜೀಪು ನಿಲ್ಲಿಸಿ, ಎಲ್ಲಿಗೆ ಹೋಗಿದ್ಯೋ ಮಂದಣ್ಣ ಇಷ್ಟೊಂದು ದಿನ? ಕಾರ್ವಾಲೋ ಸಾಹೇಬರು ಕೂಡ ನೀನು ನೋಡಬೇಕಂತ ಇದ್ರು, ಹೇಳಿ ಕಳಿಸಿದ್ರು, ಬರಬಾರ್ದಾ ಎಂದು ಕೇಳಿದೆ. ಹೇಳಿ ಕಳಿಸಿದ್ರಾ? ಯಾರು ನನಗೆ ಹೇಳಲೇ ಇಲ್ವಲ್ಲ ಎಂದು ಏನು ಗೊತ್ತೇ ಇಲ್ಲದವನಂತೆ ಪಿಳಿ ಪಿಳಿ ಕಣ್ಣು ಬಿಟ್ಟ. ನಾಟಕ ಆಡುತ್ತಿದ್ದಾನೆಂದು ನನಗನಿಸಿತು. ಏನೋ ಹಿಂಗಂದ್ರೆ, ನಾರ್ವೆ ರಾಮಯ್ಯನ ಕೈಲಿ ಹೇಳಿ ಜನ ಕಳಿಸಿದ್ದೇನೆ, ನಮ್ಮ ಮನೆ ಕೊಟ್ಟಿಗೆಗೆ ಜೇನು ಬಂದು ಕುಳ್ತಿತ್ತು, ಯಾವುದಾದ್ರೂ ಪೆಟ್ಟಿಗೆ ಇದ್ದರೆ ತಂದು ಕೂಡ್ಕೊಡು ಅಂತ ನೀನು ಹುಡುಕಿ ಹುಡುಕಿ ಸಾಕಾಯಿತು ಎಂದೆ. ನಾರ್ವೆ ರಾಮಣ್ಣನ ಕೈಲ ಒಂದಿನಾನೂ ಸಿಕ್ಕಿಲ್ಲ ಅವನು, ಏನಂದ ಅವನು ಎಂದ. ಏನೋ ಚೈತನ್ಯ ಸಂಚಾರವಾದವನಂತೆ ಕಂಡ ರಾಮಯ್ಯನ ಹೆಸರು ಹೇಳಿದ ಕೂಡಲೇ. ಏನೂ ಅನ್ನಲಿಲ್ಲ, ನಿನಗೂ ಅವನಿಗೂ ಮನಸ್ತಾಪ ಅಂತೆ, ಅದಕ್ಕೆ ಬೇರೆ ಜನ ಯಾರನ್ನಾರು ಕಳಿಸ್ತೀನಿ ಅಂತ ಅಂದ ಅಷ್ಟೇ ಎಂದೆ.
ನೋಡಿದ್ರಾ ಅವನ ಬುದ್ಧಿ, ಮನಸ್ತಾಪ ಅಂತೆ. ಒಂಚೂರಾರು ನಾನು ಜಗಳ ಆಡಿದ್ದೀನ ಅವನ ಹತ್ರ? ನಿಮ್ಮ ಹತ್ರ ಹಿಂಗೆ ಹೇಳಿದ್ದಾನಲ್ಲ, ಏನು ಮನಸ್ತಾಪ ಅಂತ? ನೀವೇ ಅವನ ಮಾತು ಕೇಳಬೇಕಿತ್ತು ಎಂದ. ನಾನ್ಯಾಕೆ ಕೇಳಲಿ? ಈ ಅಯೋಗ್ಯ ನನ್ನ ಮದುವೆ ವ್ಯವಹಾರಕ್ಕೆ ಸಿಕ್ತೋರ್ನೆಲ್ಲ ಹೇಳಿ. ನೋಡಿ ಸರ್, ಕಾರ್ವಲೋ ಸಾಹೇಬರು ಶಿಷ್ಯನಂಗೆ ಇದ್ದೀನಿ. ಅವರು ಕಾಲಾಗ ಹೇಳಿದ್ನ ಕೆಲಸನ ನನ್ನ ಕೈಯಾಗ ಮಾಡ್ತೀನಿ. ಆದರೂ ನನಗೆ ಹಿಂಗೆ ಮಾಡ್ಬೋದಾ ಎಂದ. ನಾನು ಚಕಿತನಾದೆ. ಇವನಿಗೆ ಎಂಥ ದ್ರೋಹ ಮಾಡಲು ಸಾಧ್ಯ ಈ ವಿಜ್ಞಾನಿ ಎಂದು ಯೋಚಿಸಿದೆ. ಇವರಿಬ್ಬರ ಸಂಬಂಧದ ಇನ್ನೇನು ಸುಳುಹುಗಳು ಸಿಕ್ಕಬಹುದೆಂದು ಏನಯ್ಯ ಮಾಡಿದ್ರು ಅಂಥದ್ದು ನಿನಗೆ ಎಂದು ಕೇಳಿದೆ. ಒಂದು P1 ಕೆಲಸ ಖಾಲಿ ಇತ್ತು ಸರ್, ನಾನು ಕೊಡಿಸಿ ಅಂತ ಕೇಳಿದ್ರೆ ಅವ್ರ ಜಾತಿ ಹೊಸ್ತ ಒಬ್ಬ ಕಿರಿಸ್ತಾನೋನ್ಗೆ ಕೊಟ್ಟಿದ್ದಾರೆ, ಅಂದರೆ ಕ್ರಿಶ್ಚಿಯನ್ಗೆ ಅಂತ ಅರ್ಥ. ನನಗೆ ಕೊಡಿ ಸರ್ ಅಂದರೆ, ನಿಂಗ್ಯಾಕೋ, ನಿಂಗೇನು ಮದುವೆ ಮಕ್ಕಳು ಮರಿ ಏನಿಲ್ಲ, ಸುಮ್ಮನಿರು, ಅವನಿಗೆ ಕೊಡ್ತೀನಿ, ನಿನಗೆ P1 ಕೆಲಸ ಬೇಡ ಅಂತ ದಬಾಯಿಸ್ಬಿಟ್ರು ಸರ್. ನನ್ನ ಕಷ್ಟ ನನಗೆ. ಈ ವರ್ಷ ಮ್ಯಾರೇಜ್ ಆಗಬೇಕಂತ ನಿಶ್ಚಯಿಸಿದ್ದೆ. ಈ ಒಂದು ತಿಂಗಳು ಕಳೆದ್ರೆ ಆಮೇಲೆ ಇನ್ನು 6 ತಿಂಗಳು ಒಂದೇ ಒಂದು ಲಗ್ನ ಮುಹೂರ್ತನೂ ಇಲ್ವಂತೆ ಎಂದ. ಇವನು ಸಾಯಲಿ, ಎಲ್ಲವನ್ನೂ ತಂದು ಇವನ್ ಮ್ಯಾರೇಜ್ಗೆ ಗಂಟು ಹಾಕಿಕೊಂಡು ಸಾಯ್ತಿದ್ದಾನೆ ಎಂದು ನನಗೆ ಕೋಪ ಬಂತು. ಎಲ್ರಿಗೂ ಇವನ್ ಮ್ಯಾರೇಜಿನ ಕಿರಿಕಿರಿ ತಗುಲಿಸಲು ಯತ್ನಿಸುತ್ತಿದ್ದ. ಏನಯ್ಯ ನೀನು, ಕಾರ್ವಲೋ ಸಾಹೇಬರು ನಿನ್ನ ಗುರುಗಳು, ತಿಳುವಳಿಕೆ ಹೇಳಿದ್ದಾರೆ, ಜೇನಿನ ಕೆಲಸ ಕಲಿಸಿದ್ದಾರೆ, ನನ್ನ ಕಂಡ್ರೆ ಮಗನಿಗಿಂತ ವಿಶ್ವಾಸ ಅಂತ ಎಲ್ಲ ಹೇಳ್ತಿದ್ದೆ. ಈಗ ನೋಡಿದ್ರೆ ಜಾತಿ ಬುದ್ಧಿ ಮಾಡಿದ್ರು ಅಂತೀಯಾ, ಈಗ ಗುರುಗಳ ಮೇಲೆ ಹೇಳೋದು ಎಂದೆ. ಸರ್, ಸಾವಿರಾರು ರೂಪಾಯಿ ಸಂಬಳದ ಸಾಹೇಬ್ರವರು, ಅವ್ರಿಗೆ ನನ್ನ ಕಷ್ಟ ಗೊತ್ತಾಗೋದು ಹೇಗೆ ಸರ್? ಸಾಹೇಬರು ಮಕ್ಕಳೊಂದಿಗ ಅಲ್ಲ, ಕೆಲಸ ಇಲ್ಲ ಅಂತಾರೆ. ನಮ್ಮ ಮನೇಲಿ ನೋಡಿದ್ರೆ ನನ್ನ ತಾಯಿ ವಂಶ ಬೆಳಿಲಿಲ್ಲ ಈ ಮುಂಡೆ ಮಗನಿಗೆ ಅಂತ ಹೀನಾಮಾನ ಬೈತಾಳೆ ಎಂದು ತನ್ನ ಗೋಳನ್ನು ತೋಡ್ಕೊಂಡ. ಒಟ್ಟಿನಲ್ಲಿ ಹಲವಾರು ಬಗೆಯ ಇಕ್ಕುಳಗಳಲ್ಲಿ ಸಿಕ್ಕಿ ಅವನು ನರಳುತ್ತಿರುವಂತೆ ಕಂಡಿತು. ಅವನಿಗೆ ಕೊಂಚ ಹುಮ್ಮಸ್ಸು ತುಂಬಲು ಮಂದಣ್ಣ, ನೀನು ಯಾವೂರು ಗಂಡಸೋ, ಸುಮ್ಮನೆ ಹೀಗೆ ಜೋತ್ಕೊಂಡು ಜೋಬದ್ರ ಮೊರೆಯಲ್ಲಿ ಓಡಾಡ್ತಿದ್ರೆ ಯಾರು ಕೆಲಸನೂ ಕೊಡೋಲ್ಲ, ಹೆಣ್ಣು ಕೊಡೋಲ್ಲ, ಯಾವಳು ನಿನ್ನ ಕೈ ಹಿಡಿಯೋದಕ್ಕೆ ಬರೋದೂ ಇಲ್ಲ ತಿಳ್ಕೊ ಎಂದೆ. ನಾನು ಅವನ ಬಗ್ಗೆ ಸಹಾನುಭೂತಿ ಪರವಾಗಿ ಮಾತಾಡಿದ್ದೆ ತಡ, ಅವನು ಕರಗಿ ನೀರಾದ. ಸರ್, ನಿಮ್ಮ ಹತ್ರ ಏನು ಸರ್ ಮುಚ್ಚುಮರೆ, ಇಂಥ ಪ್ರಸಂಗ ಎಷ್ಟೋ ಸಿನಿಮಾ ಮಾಡಿದವ್ರು ನೀವು, ನೀವೊಂದು ಮಾತು ರಪ್ಪ ಅವಳನ್ನ ಹಾದಿ ತಪ್ಪಿಸ್ತಿದ್ದಾನೆ ಸರ್, ಹಿಂಗೆ ಮಾಡಿ ಎಂದ. ನೋಡೋಣ, ನಾರ್ವೆ ರಾಮಯ್ಯ ಸಿಕ್ಕರೆ ಹೇಳಿ ನೋಡ್ತೀನಿ, ನೀನು ಕಾರ್ವೋಲ ಸಾಹೇಬ್ರನ್ನ ಒಂದ್ಸರಿ ನೋಡಿ ಹೋಗು ಎಂದೆ. ಒಟ್ಟಿನಲ್ಲಿ ಇವನ ಪರಿಹರಿಸಲಾರದ ಕಸಿವಿಸಿ ನೋಡಿ ನನಗೆ ಬೇಸರವಾಯಿತು. ಬರ್ತೀನಪ್ಪ ಎಂದು ಜೀಪ್ ಸ್ಟಾರ್ಟ್ ಮಾಡದೆ ಫುಟ್ ಬೋರ್ಡಿನ ಮೇಲೆ ಬಲಗಾಲಿನಿಟ್ಟು ತನ್ನ ಅಹವಾಲು ಹೇಳಿಕೊಳ್ಳುತ್ತಿದ್ದ ಮಂದಣ್ಣ ಕಾಲು ತೆಗೆದು ಕೆಳಗಿಟ್ಟ.
ಕೆಳಗಿಟ್ಟುಕೊಂಡ. ಇದು ಅಧ್ಯಾಯ 13. ಅಧ್ಯಾಯ 14. ನಾರ್ವೆ ರಾಮಯ್ಯ ಸಿಕ್ಕಲಿಲ್ಲ. ಹಾಗಾಗಿ ನನಗೆ ಮಂದಣ್ಣನ ಪರವಾಗಿ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಒಂದು ದಿನ ಒಬ್ಬ ಅಪರಿಚಿತ ವ್ಯಕ್ತಿ ನಾನು ಗದ್ದೆಯಲ್ಲಿ ನೀರು ಒಡೆಸ್ತಾ ಕೆಲಸ ಮಾಡ್ತಿರ್ಬೇಕಾದ್ರೆ ನನ್ನ ಬಳಿಗೆ ನಡೆದು ಬಂದ. ಆತ ಮನೆಗೆ ಹೋಗಿ ನನ್ನನ್ನು ಕೇಳಿ ನಾನು ಗದ್ದೆಯ ಬಳಿ ಇದ್ದೇನೆಂದು ತಿಳಿದು ನನ್ನಲ್ಲಿಗೆ ಬಂದಿದ್ದ. ತನ್ನ ಹೆಸರು ಪ್ರಭಾಕರ್ ಎಂದು, ಚಿಕ್ಕಮಗಳೂರಿನಲ್ಲಿ ರೇಡಿಯೋ ಮೆಕ್ಯಾನಿಕ್ ಎಂದು, ತಾನು ಕಾರ್ವಾಲರ ಶಿಷ್ಯನೆಂದು ಹೇಳಿದ. ಕಾರ್ವಾಲರಿಗೆ ಫೋಟೋಗ್ರಫಿ ಕೆಲಸ ಮಾಡಿಕೊಡುತ್ತಿದ್ದೇನೆಂದು, ಸರ್ಕಾರದ ಗ್ರಾಂಟ್ ಇನ್ನೂ ಸಿಕ್ಕಿಲ್ಲದ್ರಿಂದ ತಾನೇ ಎನ್ಲಾರ್ಜರ್ ಇತ್ಯಾದಿಗಳನ್ನು ಮಾಡಿಕೊಂಡು ಸಂಶೋಧನೆ ಕೇಂದ್ರದಲ್ಲಿ ಒಂದು ರೂಮನ್ನು ಡಾರ್ಕ್ ರೂಮ್ ಮಾಡಿಕೊಂಡಿದ್ದೇನೆಂದು ಹೇಳಿದ. ಏನು ಇಲ್ಲಿವರೆಗೆ ಬರುವಂಥ ಕೆಲಸ ಇತ್ತು, ಕಾರ್ವಾಲೋ ಏನಾದರೂ ಹೇಳಿ ಕಳಿಸಿದ್ರಾ ಎಂದು ಕೇಳಿದೆ. ಏನಿಲ್ಲ ಸರ್, ತುಂಬ ದಿನದಿಂದ ನಿಮ್ಮನ್ನು ನೋಡಲಿಲ್ವಂತೆ, ನೀವೇನೋ ತೋಟ ಮಾರು ಹೊರಟೋದ್ರೋ ಹೇಗೆ ನೋಡ್ಕೊಂಡು ಬಾ, ಹಾಗೆ ಮಂದಣ್ಣ ಇನ್ನೂವರೆಗೂ ಪತ್ತೆ ಇಲ್ಲ, ಅವನೆಲ್ಲಿದ್ದಾನೆ, ಏನಾಗಿದೆ ಸರಿಯಾಗಿ ತಿಳ್ಕೊಂಡು ಬಾ ಅಂತ ಹೇಳಿದ್ರು ಎಂದ. ನನಗೆ ಮಂದಣ್ಣನ ಮೇಲೆ ಕೋಪ ಬಂತು. ಎಂಥ ಅಲ್ಕ ರಾಸ್ಕಲ್ ರೀ ಅವನು, ಅವತ್ತು ದಾರಿಲಿ ಸಿಕ್ಕಿದ್ದ, ಹೋಗಿ ಕಾರ್ವಾಲೋ ಸಾಹೇಬ್ರನ್ನ ನೋಡು ಅಂತ ಹೇಳಿದೆ. ಆಯಿತು ನೋಡ್ತೀನಿ ಅಂದವನು ಹೋಗೇ ಇಲ್ಲ ನೋಡಿ. ನೀವು ಕಾರ್ವಾಲರಿಗೆ ಹೇಳಿ, ಅವನನ್ನು ನಾವು ಈ ಥರ ಹೇಳ್ಕೊಂಡು ಓಡಾಡ್ತಿದ್ರಿಂದಲೇ ಆ ಅಯೋಗ್ಯನಿಗೆ ಕೊಬ್ಬು ಹೆಚ್ಚಾಗಿ ಜಂಬ ಶುರುವಾಗಿದೆ ಅಂತ ಎಂದೆ. ನೀವು ಹೇಳೋದಕ್ಕೆ ಮೊದಲೇ ಹೇಳ್ದೆ ಸರ್, ಅವನಿಗೆ ಚರ್ಬಿ ಹೆಚ್ಚಾಗಿದೆ, ನೀವು ಸುಮ್ಮನಿರಿ, ಇನ್ನೊಂದು ದಿನ ಅವನೇ ಹುಡಿಕೊಂಡು ಬರ್ತಾನೆ ಅಂತ. ಅದಕ್ಕೆ ಅವ್ರು ಇದೆಲ್ಲ ಚಲಾಟ ಆಡಿಕೊಂಡು ಕಾಲ ಕಳೆಯೋದಕ್ಕೆ ನೀವೇನು ಸ್ಕೂಲ್ ಹುಡುಗಿಯರೇನು, ಸ್ವಲ್ಪ ಜವಾಬ್ದಾರಿಯುತವಾಗಿ ವರ್ತಿಸಿ ಅಂತ ಬೈದ್ಬಿಟ್ರು ಸರ್ ಎಂದ ಪ್ರಭಾಕರ ಹೇಳಿದ. ಸರಿ ಕಣ್ರಿ, ಜವಾಬ್ದಾರಿಯುತವಾಗಿ ವರ್ತಿಸೋದಾದರೆ ಈ ಕೊಂಗ್ಸುಳೆ ಮಗ ಹಿಂಗಾಡ್ತಾನಲ್ಲ, ಈಗಾಗಲೇ ಕಾರ್ವಾಲೋ ಸಾಹೇಬರು ಇವನ ಜೊತೆ ತಿರುಗಾಡೋದನ್ನ ನೋಡಿ ಎಲ್ಲ ತಲೆಗೊಂದೊಂದು ಥರ ಮಾತಾಡ್ತಾರೆ, ಇನ್ನು ಇವನ್ನ ಕೊಬ್ಬಿಸಿ ಅಟ್ಟಕ್ಕೇರಿಸಿ ತಲೆ ಮೇಲೆ ಗುತ್ಕೊಂಡು ತಿರುಗಿದ್ರೆ ಎಂದೆ. ಅದ್ಯಾಕೆ ಹೇಳ್ತೀರಾ ಸರ್, ಈ ಮಂದಣ್ಣ ತಾನೇ ಡ್ರಮ್ ಹೊಡೆದು ಮಂತ್ರಿಗಳಿಗೆ ಹೆಜ್ಜೆನ ಕಚ್ಚಿದ್ದು ಅಂತ ಎಲ್ಲೋ ಬೊಗಳೆ ಹೊಡೆದಿದ್ದಾನೆ. ಪೊಲೀಸ್ನವರು ಅವನ್ನ ಕರೆಸಿ ಜೋರು ಮಾಡಿದ್ರಂತೆ. ಆಮೇಲೆ ಕಾರ್ವಾಲಗೂ ಮಂದಣ್ಣನಿಗೂ ಭಾಳ ವಿಶ್ವಾಸ ಅಂತ ಯಾಕೆ ಸಮಾರಂಭಕ್ಕೆ ಬಂದಿರಲಿಲ್ಲ ಅಂತ ಕೇಳ್ದ. ನಾನೇನಂತ ಹೇಳಿ ಸರ್, ಕಾರ್ವಾಲೋ ವಿಜ್ಞಾನ, ಅವರು ಸ್ಪೆಸಿಮನ್ ಕಲೆಕ್ಷನ್ನು ಅದು ಇದು ಹೇಳ್ದೆ. ಅವನಿಗೇನು ಅದ್ರ ತಲೆ ಬುಡ ಅರ್ಥ ಆಗಲಿಲ್ಲ ಅಂತ ಕಾಣ್ತದೆ. ಮಂದಣ್ಣನ ದೆಸೆಯಿಂದ ನೋಡಿ ಸರ್ ಇವೆಲ್ಲ ಕಿರಿಕಿರಿ ಶುರುವಾಗಿರೋದು ಎಂದು ನಡೆದು ಬರುತ್ತಾ ದಾರಿಯಲ್ಲಿ ನನಗೆ ಹೇಳಿದ. ಮಂದಣ್ಣ ಮೂಡಿಗೆರೆಯಲ್ಲಿ ಸಿಕ್ಕು ನನಗೆ ಕಾರ್ವಾಲರ ಬಗ್ಗೆ ಹೇಳಿದ್ದನ್ನು ಕೇಳಲೋ ಎಂದು ಯೋಚಿಸಿದೆ. ಪ್ರಭಾಕರ ಸೂಕ್ಷ್ಮ ಬುದ್ಧಿಯ ತರುಣನಂತೆ ಕಂಡ, ಶಾಂತ ಸ್ವಭಾವದವನಂತೆ ನಿಧಾನಿಯಂತೆ ಕಂಡ. ಅಗತ್ಯವಿದ್ದಷ್ಟು ಮಾತ್ರ ಮಾತನಾಡುತ್ತಿದ್ದ. ಆದ್ದರಿಂದ ಅವನನ್ನು ಅಂತರಂಗಕ್ಕೆ ತೆಗೆದುಕೊಂಡು ಹಲವು ವಿಷಯಗಳನ್ನು ಹೇಳಬೇಕೆಂದೆನಿಸಿತು. ಅವನಿಗೆ ಮಂದಣ್ಣನಿಗೆ ಕೋಪ ಬಂದಿರೋದಕ್ಕೆ ಕಾರಣವನ್ನು, ಅವನ ಮ್ಯಾರೇಜಿನ ಗೊಂದಲವನ್ನು ವಿವರಿಸಿದೆ. ಓ, ನಮ್ಮ ಹುಡುಗಿದೊಂದು ಫೋಟೋ ಹೊಡೆಸ್ಕೋಬೇಕು ನಿನ್ನ ಕೈಲಿ ಅಂತ ನನ್ನನ್ನು ಒಂದೇ ಸಮ ಪೀಡಿಸ್ತಿದ್ದ ಸರ್. ಸಿನಿಮಾ ಸ್ಟಾರ್ ಹಂಗೆ ತೆಗೆದುಕೊಡ್ಬೇಕು ಅಂತ ಸುಮಾರು ಕ್ಯಾಲೆಂಡ್ರು ಫೋಟೋಗಳನ್ನೆಲ್ಲ ತಂದ್ಕೊಂಡು ಇದ್ರಾಗೆ ಯಾವುದು ಚೆನ್ನಾಗದು ಹೇಳು ಪ್ರಭಾಕರಣ್ಣ ಅಂತ ವಿಮರ್ಶೆ ಮಾಡ್ತಾ ಕೂತಿರ್ತಿದ್ದ ಸರ್ ಎಂದ. ಅತ್ಯಂತ ಹಗುರ ಬುದ್ಧಿಯ ಮಂಗಣ್ಣನ ರೀತಿಯ ಮಂದಣ್ಣನ ಚರ್ಯೆಗಳಿದ್ದವು. ಕಾರ್ವಲೋ ಎಲ್ಲಿ, ಈ ಮಂದಣ್ಣ ಎಲ್ಲಿ, ಪ್ರಭಾಕರ ಎಲ್ಲಿ, ನಾನೆಲ್ಲಿ? ನಮ್ಮೊಳಗೆ ನಮಗೆ ಅರಿಯದಂತೆ ಅಂತರ್ಗಾಮಿಯಾಗಿ ಇರಬಹುದಾದ ಯಾವ ಸಮಾನ ಶ್ರದ್ಧೆಯೂ ನನಗೆ ಕಾಣಲಿಲ್ಲ. ಬಹುಶಃ ಪೊಲೀಸರು ಇದೇ ಅನ್ವೇಷಣೆಯಲ್ಲಿದ್ದಾರೆಂದು ಕಾಣುತ್ತದೆ. ನಾನು ಪ್ರಭಾಕರ ಮನೆಯಲ್ಲಿ ಕುಳಿತುಕೊಂಡು ಮಂದಣ್ಣನ ಸಮಸ್ಯೆಗಳನ್ನು ಪರಿಹಾರ ಮಾಡಲು ನಮ್ಮ ಕೈಲೇನಾದರೂ ಸಾಧ್ಯವೇ ಎಂದು ಯೋಚಿಸುತ್ತಿದ್ದೆವು. ಬಂದ. ನಾನು ರಾಮಯ್ಯನಿಗೆ ಮಂದಣ್ಣ ಸಿಕ್ಕಿದ್ದು ಹಾಗೂ ನಡೆದುದೆಲ್ಲವನ್ನೂ ಹೇಳಿದೆ. ರಾಮಯ್ಯನಿಗೆ ನಾವೆಲ್ಲ ಸೇರಿ ಈ ಹಳ್ಳಿ ಮುಖ ಮಂದಣ್ಣಗೆ ಮದುವೆ ಮಾಡಿಸಲು ಹೊರಟಿರೋದನ್ನು ನೋಡಿದ್ರೆ ನನ್ನ ಮಗಳು ಹೊಟ್ಟೆಗೆ ತಣ್ಣೀರು ಉಯ್ಯಬೇಕಾಗುತ್ತೆ. ಇಂಥವನಿಗೆ ಹೆಣ್ಣು ಕೊಟ್ಟು ಮಗಳ ಬಾಯಿಗೆ ಮಣ್ಣು ಹಾಕಿದಂತೆ ನಾಳೆ ನನಗೆ ಒಂದು ನಿಷ್ಠೂರ ಬರಬಾರ್ದು ನೋಡಿ ಎಂದ. ನಾವು ಕಾರ್ವಲರ ಜೊತೆ ಕೀಟ ಪ್ರಪಂಚದ ಪರಮಾದ್ಭುತಗಳನ್ನು ಅನ್ವೇಷಿಸುತ್ತಿದ್ದೇವೆಂದು ತಿಳಿದಿದ್ದರೆ ರಾಮಯ್ಯ ಹುಳ ಹಪ್ಪಟೆ ಇಟ್ಕೊಂಡು ನಲಿತಿದ್ದೀವಿ ಎಂದು ವ್ಯಾಖ್ಯಾನಿಸಿದ್ದು ನನಗೆ ತಟಕ್ಕನೆ ನಮ್ಮೆಲ್ಲರ ನಡವಳಿಕೆಗೆ ತೀರ ಹಾಸ್ಯಾಸ್ಪದವಾಗಿ ಕಾಣಬಹುದಾದ ದೃಷ್ಟಿಕೋನ ಕೊಡ್ತಿದೆ. ಅದನ್ನು ನೀನು ಅಷ್ಟೊಂದು ಉದಾಸೀನ ಮಾಡಿ ನೋಡಬೇಡ. ಅದಿರಲಿ, ನಿನ್ನ ಏಲಕ್ಕಿ ತೋಟಕ್ಕೆ ಹುಳು ಬಿದ್ದು ದರಿದ್ರ ಹಿಡಿದು ಪಾಪರಾಗಿ ನಾನೇ ನಾರ್ವೆ ಬಿಟ್ಟು ಇಲ್ಲಿಗೆ ಬಂದದ್ದು, ಅದನ್ನು ಮರ್ತ್ಬಿಟ್ಯಾ ಎಂದೆ. ಸರ್ಕಾರ 1,500 ರು ಸಂಬಳ ಕೀಟಶಾಸ್ತ್ರಜ್ಞನಿಗೆ ಕೊಡ್ತಿದೆ ಎಂದು ಪ್ರಸ್ತಾಪಿಸಿದ್ದು ಒಳ್ಳೆಯದೇ ಆಯಿತು. ರಾಮಯ್ಯ ನಿಜವಾಗಿಯೂ ಗೊಂದಲಕ್ಕೆ ಬಿದ್ದ. ತನ್ನ ಧಾಟಿಯನ್ನು ಬದಲಾಯಿಸುವ ಧೋರಣೆಯಲ್ಲಿ, ಇರ್ಬೋದ್ರಪ್ಪ, ಯಾರಲ್ಲ ಅಂತಾರೆ. ಮುಖ್ಯ ನಾಳೆ ದಿನ ನನ್ನ ಮಗಳಿಗೊಂದು ತೊಂದರೆ ಆಗಬಾರ್ದು ನೋಡ್ರಿ. ನೀವು ದೂರದೋರು, ನಿಮ್ಗೆ ಮಂದಣ್ಣ ನಿನ್ನೆ ಮೊನ್ನೆ ಪರಿಚಯ, ನಿಮ್ಗೆ ಅವನ ವಿಷಯ ಸರಿಯಾಗಿ ಗೊತ್ತಿಲ್ಲ. ನಾನು ಹುಟ್ದಾಗಿಂದ ಅವ್ನು ನೋಡಿದ್ದೀನಿ. ಅವನವ್ವ ಅವನ್ನ ಮುಂದೆ ತರಬೇಕು ಅಂತ ಭಾಳ ಪಾಡ್ಪಟ್ಲು. ಈ ಮುಂಡೆ ಮಗ ಹುಟ್ದಾಗಿಂದಲೂ ಹಿಂಗೆ ಕಾಡು ಕುರುಬನಂಗೆ ಅಕ್ಕಿ ಪಿಕ್ಕಿ, ಹುಳ ಹುಪ್ಟೆ, ಚಾಟರ್ ಬಿಲ್ಲು, ಶಿಕಾರಿ ತಿರ್ಗೋದೇ ತಿರ್ಗೋದು. ಒಂದ್ಸರಿ ಮನೇಲಿ ಜಗಳಾಡಿ ಮನೆ ಬಿಟ್ಟು ಹಾವು ಗೊಲ್ರ ಜೊತೆ ಓಡೋಗಿದ್ದ. ಪ್ರಭಾಕರ ಹೇಳ್ದ. ಆ ಹಳೆ ಕತೆ ಕಟ್ಕೊಂಡು ಈಗೇನಾಗಬೇಕಾಗಿದೆ ರಾಮಯ್ಯ? ನಾನು ಸರ್ಕಸ್ ಕಂಪ್ನಿಯವ್ರ ಜೊತೆ ಓಡೋಗಿದ್ದೆ, ಹಾಗಂತ ನಾನು ಹಾಳಾಗೋದ್ನಾ ಹೆಂಗೆ ಹೇಳು? ಕಾರ್ವಲೋ ಸಾಹೇಬ್ರು ಹಂಗೆಲ್ಲ ಒಬ್ರನ್ನ ಹಾಳು ಮಾಡುವಂಥವ್ರಲ್ಲ. ಮಂದಣ್ಣ ಈಗ ನೀನು ಹೇಳ್ಕೊಡೋ ಯಾಗಿದೆ ಯೋಚನೆ ಮಾಡು ಎಂದ. ಪ್ರಭಾಕರನ ಮಾತು ನಾರ್ವೆ ರಾಮಯ್ಯನವರ ಮರ್ಮಕ್ಕೆ ತಾಕಿತೆಂದು ಕಾಣುತ್ತದೆ. ಅದು ಸರಿ ಸ್ವಾಮಿ, ಆ ಕೊಂಪೆಲಿದ್ದಾನೆ, ಅಲ್ಲಿಗೆ ಹೆಣ್ಣು ಕೊಡೋದಂದರೆ ಸುಡ್ಗಾಡಿ ಕಳಿಸ್ದಂಗೆ ಮಕ್ಕಳನ್ನ. ಎಲ್ಲರೂ ಹಿಂಗೆ ಪೇಟೆ ಕಡೆ ಒಂದು ನೌಕರಿನಾದರೂ ಇದ್ದಿದ್ರೆ ನಾನು ಗಟ್ಟಿ ಮನ್ಸು ಮಾಡ್ತಿದ್ದೆ ಎಂದ.
ಕಾರ್ವಲ ಸಾಹೇಬ್ರು ಹೇಳಿದ್ರಂತೆ, ನಿಂಗೇನು ಹೆಂಡ್ರಿಲ್ಲ ಮಕ್ಕಳಿಲ್ಲ, ನಿಂಗ್ಯಾಕೆ ನೌಕರಿ ಅಂತ. ಹುಚ್ಚು ಬಿಡದೆ ಮದುವೆ ಆಗೋದಿಲ್ಲ, ಮದುವೆ ಆಗದೆ ಹುಚ್ಚು ಬಿಡೋದಿಲ್ಲ ಅಂದಂಗೆ ಆಗಿದೆ ನೋಡು. ನೀನು ಒಂದು ಮಾತು ಕಾರ್ವಲ ಸಾಹೇಬ್ರಿಗೆ ಹೇಳಿ ಗಟ್ಟಿ ಮನ್ಸು ಮಾಡಿ ಮದುವೆ ಮಾಡು, ಎಲ್ಲ ಸರಿ ಆಗ್ತದೆ ಎಂದೆ. ಏನು ಸರಿ ಹೋಗ್ತದೋ ಏನೋ ಕತೆನೋ. ಆ ಮಂದಣ್ಣ ಬ್ಯಾರೆ ಅಪ್ಪ ಸತ್ತ ಮೇಲೆ ಹುಟ್ಟಿದ ಹುಡುಗ ಅಂತ ಒಂದು ಪುಕಾರು. ನಾನು ಬಡವ, ಭಾಳ ಜನಕ್ಕೆ ಸಮಜಾಯಿಸಿ ಮಾಡಬೇಕಾಗುತ್ತೆ ಎಂದು ಮಂದಣ್ಣನ ಜನ್ಮ ವೃತ್ತಾಂತ ಇತ್ಯಾದಿಗಳನ್ನೆಲ್ಲ ತೆಗೆದು ಏನೋ ಒಂದು ರೀತಿ ಚೌಕಾಸಿ ವ್ಯಾಪಾರ ಆರಂಭ ಮಾಡಿದ. ನನಗೆ ಈ ಮಾತನ್ನು ನಿಲ್ಲಿಸಬೇಕೆನಿಸ್ತು. ಹಂಗೆಲ್ಲ ಹೇಳೋರ್ ಮಾತು ತಗೊಂಡು ವ್ಯವಹಾರ ಮಾಡೋಕ್ಕಾಗಲ್ಲ, ಅವಕ್ಕೇನು ಕೊನೆ ಮೊದಲಿರೋದಿಲ್ಲ. ನೀನು ಬೇಕಾದರೆ ಈಗಿಂದೀಗಲೇ ಹೋಗಿ ನಿನ್ನ ವಿಷಯ ಏನು ಏನು ಹೇಳ್ತಾರೆ ಕೇಳು, ಆಗ ಗೊತ್ತಾಗುತ್ತೆ ಕಂಡೋರ್ ಮಾತಿಗೆ ಏನು ಬೆಲೆ ಕೊಡಬೇಕಂತ ಎಂದೆ. ನಾನು ಯಾವ ಉದ್ದೇಶವೂ ಇಲ್ಲದೆ ಹೀಗೆ ಹೇಳಿದ್ದೆ. ಆದರೆ ನಾರ್ವೆ ರಾಮಯ್ಯ ಮಾತ್ರ ದಿಗಿಲು ಬಿದ್ದವನಂತೆ ಕಂಡ. ಗಟ್ಟಿಯಾಗಿ ಹೇಳ್ತಾರೆ, ಹೇಳ್ದೆ ಏನು, ಹೆಣ್ಣೆತ್ತೋರ್ ಕಷ್ಟ ಸುಖ ಹೆಣ್ಣೆತ್ತೋರ್ಗೆ ಗೊತ್ತು, ಮಾಡ್ದೋರ್ ಪಾಪ ಆಡ್ದೋರ್ ಬಾಯಾಗಂತ ಇಲ್ಲಿ ತನಕ ಬರೋ ಹಾಗೆ ಬೊಗಳಿದ್ದಾರಂದ್ಮೇಲೆ ಎಂದು ಗಾಬರಿಯಿಂದ ಕೂಗಿದ. ನನ್ನ ಹತ್ರ ಯಾರು ಏನು ಹೇಳಿಲ್ಲೋ ರಾಮಯ್ಯ, ಸುಮ್ಮನೆ ಲೋಕಾರೂಢಿಯಾಗಂದೆ ಅಷ್ಟೇ ಎಂದು ಸಮಾಧಾನ ಮಾಡಲೆತ್ನಿಸಿದೆ. ಹೇಳಿ ಬಿಡಿ, ಹೇಳಿದ್ರೆ ನನಗೇನು ಹೆದರಿಕೆಯಾ, ಕಳ್ಳನ ಮನ್ಸು ಉಳುಳ್ಗೆ ಅಂತ ನನಗೇನು ಎಂದು ಒದರಾಡಿದ. ಯಾವುದೂ ನನಗೆ ಗೊತ್ತಿಲ್ಲದ ಸಮಾಚಾರ ಒಂದನ್ನು ನನ್ನ ಮಾತು ಕೆದಕಿತು. ನೋಡೋಣ, ಕಾರ್ವಲ ಸಾಹೇಬ್ರಿಗೂ ಒಂದು ಮಾತು ಹೇಳ್ತೀನಿ ಎಂದು ಪ್ರಭಾಕರನ ಕಡೆ ತಿರುಗಿ, ನೀವು ಯಾವಾಗಿರ್ತೀರಿ ಸ್ವಾಮಿ ಆಫೀಸ್ನಾಗೆ ಎಂದು ಕೇಳಿದೆ. ಯಾಕಪ್ಪ ಎಂದು ಗಾಬರಿಯಿಂದ ಪ್ರಭಾಕರ ಕೇಳಿದ. ನಾ ಯಾವ ಬಿಕ್ನಾಸಿ ಅಂತ ನನ್ನ ಆಫೀಸ್ನೊಳಗೆ ಬಿಡ್ತಾರೆ ಸ್ವಾಮಿ ಎಂದು ನಾರ್ವೆ ರಾಮಯ್ಯ ಗೊಣಗಿದ. ನಾರ್ವೆ ರಾಮಯ್ಯನ ನಿರ್ಗಮನದ ಅನಂತರ ನನಗೆ ಮಂದಣ್ಣನ ಮೇಲೆ ಜಿಗುಪ್ಸೆ ಬಂದಿತು. ನನ್ನ ಜೀವನದಲ್ಲಿ ಎಂದೂ ನಾನು ಮದುವೆ ದಳ್ಳಾಳಿ ಕೆಲಸ ಮಾಡಿರಲಿಲ್ಲ. 4 ತಿಂಗಳೊಳಗಾಗಿ ಮದುವೆಯಾಗದೆ ಹೋದರೆ ಆಮೇಲೆ 6 ತಿಂಗಳು ಮದುವೆ ಮುಹೂರ್ತನೇ ಇಲ್ಲ ಎಂದು ಮಂದಣ್ಣ ಬೆದರಿಕೆ ಹಾಕಿದ್ದ. ಅದನ್ನು ಪ್ರಭಾಕರ್ಗೆ ಹೇಳಿದೆ. ಅವನ ಮುಖದ ಚಿಂತೆ ಇನ್ನಷ್ಟು ದ್ವಿಗುಣವಾಯಿತು. ಅವನು ಇದ್ದಕ್ಕಿದ್ದಂತೆ, ಸರ್ ನಮ್ಗ್ಯಾಕೆ ಬೇಕು ಸರ್ ಈ ವ್ಯವಹಾರ, ಇವ್ರು ಯಾರು ಮರ್ಯಾದಸ್ರ ಥರ ಕಾಣಲ್ಲ, ನಾಳೆ ಹೇಗೋ ಒಂದು ಕೊನೆ ಮುಟ್ಟಿಸಬೇಕಾಗಿತ್ತು. ಪ್ರಭಾಕರನ್ ಜೊತೆ ಸಂಶೋಧನಾ ಕೇಂದ್ರಕ್ಕೆ ಹೋದೆ. ಕಾರ್ವಲೋ ಸಾಹೇಬರಿಗೆ ಈ ಮದುವೆ ಅಂತ ತರಲೆ ವಿಷಯ ಹೇಳುವುದು ಬೇಡವೆಂದುಕೊಂಡು, ಸರ್ ಮಂದಣ್ಣಗೆ ಒಂದು ನೌಕರಿ ಸಿಗಲಿಲ್ಲ ಅಂತ ಬೇಸರ ಮಾಡ್ಕೊಂಡು ಎಲ್ಲೆಲ್ಲೋ ತಿರುಗ್ತಿದ್ದಾನೆ ಸರ್, ನನ್ನ ಹತ್ರ ಮಿನಿಸ್ಟ್ರಿಗೊಂದು ಅರ್ಜಿ ಬರೆದು ಕೊಡಿ ಅಂತ ಬಂದಿದ್ದ ವಿಷಯ ಅಂತ ಅನ್ನಿಸ್ಕೊಂಡು ಪ್ಯೂನ್ಗೆ ಹಾಕ್ತೀನಿ ಅನ್ನೋದಕ್ಕೆ ಗಮ್ಮಾರ ಅವನು ಗಮ್ಮಾರ ಅವನು ಎಂದು ಉಗಿದು ಬಿದ್ದರು. ಇಲ್ಲ ಸರ್, ಬರೀ ಹೊಟ್ಟೆಪಾಡ್ಗೆ ಅವನು ಹಾಗಾಡ್ತಿಲ್ಲ ಸರ್, ಏನೋ ಕಾಂಪ್ಲಿಕೇಶನ್ ಬಂದಿದೆ ಅವನಿಗೆ, ಏನೋ ಫ್ಯಾಮಿಲಿ ತೊಂದರೆಗಳು ಎಂದೆ. ಆಲ್ ರೈಟ್, ಅವನ ತೊಂದರೆ ಏನಿದ್ರೂ ಪರಿಹರಿಸೋಣ, ಆದರೆ ಅವನು ಏನಾಗಬೇಕು ಅನ್ನೋದು ನನಗೆ ಗೊತ್ತು. ಅವನು ಇನ್ನೂ ತಿಳಿದುಕೊಳ್ಳೋದು ಸಾಧಿಸೋದು ಬಹಳ ಇದೆ. ಪ್ಯೂನ್ ಕೆಲಸ ಅಟೆಂಡರ್ ಕೆಲಸ ಅಂತ ಅಂಗ್ಲಾಚಬಾರ್ದಷ್ಟೇ, ಶೇಮ್ ಶೇಮ್ ಎಂದರು.
ನಾನು ಬೆಚ್ಚಿ ಬಿದ್ದೆ. ಪ್ರಭಾಕರ ಚಡಪಡಿಸಿದ. ನನಗೆ ಏನೂ ಸರಿಯಾಗಿ ಗೊತ್ತಾಗಲೇ ಇಲ್ಲ. ಈ ಮಂದಣ್ಣ ಮಂಗ್ಸೂಳೆ ಮಗ ಪಿಗ್ಮಟನ್ ಹೊತ್ಕೊಂಡು ತಿರುಗ್ತಾ ಇದ್ದ. ಕಾರ್ವಲೋ ನೋಡಿದ್ರೆ ಇವನು ಭಾರಿ ಪ್ರತಿಭಾವಂತ ಅನ್ನೋ ಹಾಗೆ ಹೇಳ್ತಾರೆ. ಇರೋ ವಿಷಯ ಹೇಳ್ತೇನೆ ಎಂದು ಯೋಚಿಸಿದೆ. ನೀವು ಕೆಲಸ ಕೊಡದೇ ಇದ್ದುದಕ್ಕೆ ಅವನ ಮಾವ ಹೆಣ್ಣು ಕೊಡಲ್ಲ ಅಂತ ಹೇಳಿ ತಿರಸ್ಕರಿಸಿದ್ನಂತೆ ಸರ್ ಎಂದೆ. I C ಎನ್ನುತ್ತಾ ಕಾರ್ವಲೋ ದಿಗ್ಭ್ರಾಂತಿ ಹಿಂದೆಂಬಂತೆ ಬಿಡುಗಣ್ಣು ಬಿಡುತ್ತಾ ಕುಳಿತು ಬಿಟ್ಟರು. ಮಂದಣ್ಣ ಅವರಿಗೆ ಇದ್ದಕ್ಕಿದ್ದಂತೆ ಪ್ರೇಮ, ಕಾಮ, ಕೋಪ, ತಾಪ ಇತ್ಯಾದಿ ಅರಿಷಡ್ವರ್ಗಗಳನ್ನು ಹೊಂದಿರುವ ಮಾನವನದೇ ಚಿಲ್ಲರೆ ಜವಾನಿಗೆ ಕೆಲಸ ಕೊಡಲು ಅವರು ತಯಾರಿರಲಿಲ್ಲ. ಯಾಕೆಂದರೆ ಜವಾನನೊಬ್ಬನೊಡನೆ ಸಾಹೇಬರು ಅಷ್ಟೊಂದು ಆತ್ಮೀಯವಾಗಿರುವುದು ಹೇಗೆ? ಇದರೊಡನೆ ಇನ್ನೊಂದು ತಿಂಗಳು ಕಳೆದರೆ ಆಮೇಲೆ ಮದುವೆ ಮುಹೂರ್ತವೇ ಇಲ್ಲವಂತೆ ಎಂಬುದನ್ನು ಹೇಳಿದೆ. ಕಾರ್ವಲೋ ಇನ್ನಷ್ಟು ಮುಖ ಹಿಂಜಿಕೊಂಡು ಕುಳಿತರು. ಕೊನೆಗೆ ನಾನು ಸಮಸ್ಯೆ ಬಗೆಹರಿಸಿದೆ. ನಾರ್ವೆ ರಾಮಯ್ಯ ಬಂದಾಗ ಕಾರ್ವಲೋ ಅವನಿಗೆ ನೀನು ಮಗಳನ್ನು ಕೊಟ್ಟು ಲಗ್ನ ಮಾಡಿಬಿಡು, ಸಂಸಾರವಂದಿಗ ಅಂತ ಆದರೆ ನನಗೆ ಕೆಲಸ ಕೊಡಿಸೋದು ಸುಲಭ ಆಗುತ್ತೆ ಅಂತ ಹೇಳುವುದು ಎಂದು. ನನ್ನ ಉಪಾಯ ಕಾರ್ವಲರಿಗೂ ಒಪ್ಪಿಗೆ ಆಯಿತು. ಆಗಲಿ, ಅದಕ್ಕೇನಂತೆ, ಪೂರ್ ಫೆಲೋ, ಮದುವೆ ಆದರೆ ಕೊಂಚ ಜವಾಬ್ದಾರಿಯುತವಾಗಿ ವರ್ತಿಸ್ಬೋದು ಎಂದರು. ಈಚೆಗೆ ಪ್ರಭಾಕರನೊಡನೆ ಹೊರಬಂದಾಗ ಪ್ರಭಾಕರ ಒಂದು ವಿಷಯ ತಿಳಿಸಿದ. ಮುದುಕ ಹೆಂಡ್ತಿ ಬಿಟ್ಟು ದೂರ ಇರ್ತಾನಲ್ಲ, ಮಂದಣ್ಣನೇ ಹೆಂಡ್ತಿ ಮಾಡ್ಕೊಂಡಿದ್ದಾನೆ ಎಂದು ಹೇಯವಾಗಿ ಮಾತಾಡಿದ್ನಂತೆ. ಅಂತೂ ಪೊಲೀಸರಿಂದ ಹಿಡಿದು ನಾಗರಾಜನವರೆಗೆ ಎಲ್ಲರೂ ಕಾರ್ವಲರ ಮೇಲೆ ಸಂಶಯದ ದೃಷ್ಟಿ ಬೀರುತ್ತಲೇ ಇದ್ದರು, ತಮ್ಮದೇ ಆದ ರೀತಿಯಲ್ಲಿ. ಪ್ರಭಾಕರ ನನ್ನನ್ನು ಅವರ ಲ್ಯಾಬಿಗೆ ಕರೆದುಕೊಂಡು ಹೋಗಿ ಅವನೇ ಮಾಡಿದ ಎನ್ಲಾರ್ಜರ್ ಇತ್ಯಾದಿಗಳನ್ನೆಲ್ಲ ತೋರಿಸಿದ. ಆತ ತೆಗೆದಿದ್ದ ಅನೇಕ ಹುಳು ಹುಪ್ಪಟೆಗಳ ಮ್ಯಾಕ್ರೋ ಚಿತ್ರಗಳನ್ನೆಲ್ಲ ತೋರಿಸಿದ. ನಾನಂತೂ ಆ ದುಂಬಿ, ಮಿಡತೆ, ಚಿಟ್ಟೆಗಳ ಅದ್ಭುತ ರೂಪರಚನೆಗಳನ್ನು ನೋಡಿ ಮರುಳಾಗಿ ಹೋದೆ. ಅನೇಕ ಬಾರಿ ರಾತ್ರಿಯಾದ ನಂತರ ನಮ್ಮ ಮನೆ ದೀಪಕ್ಕೆ ಬಂದು ಬೀಳುತ್ತಿದ್ದ ದುಂಬಿ ಮಿಡತೆಗಳನ್ನು ಮೆಟ್ಟು ತೆಗೆದುಕೊಂಡು ಚಚ್ಚಿ ಸಾಯಿಸುತ್ತಿದ್ದೆ. ಇನ್ನು ಮೇಲೆ ಅವುಗಳನ್ನು ಗಮನಿಸಬೇಕೆಂದು ನಿರ್ಧರಿಸಿದೆ. ಇಲ್ಲಿಗೆ ಈ ಒಂದು ಅಧ್ಯಾಯ 15 ಆಗುತ್ತೆ. ಮುಂದಿನ ಭಾಗದಲ್ಲಿ ಅಧ್ಯಾಯ 16ನ್ನು ಮಾಡ್ತೀನಿ. ಎಲ್ರಿಗೂ ಧನ್ಯವಾದ.